ಡ್ರೀಮ್ ಪ್ರಪೋಸ್ ಏನಾದ್ರು ಮಾಡಿದ್ರಾ ಸರ್? ಡ್ರೀಮ್ ಪ್ರಪೋಸ್ ಏನಾದ್ರು ಮಾಡಿದ್ರ Sonal ಅವ್ರಿಗೆ?
ಏನ್ ನಾವು ಸಿನಿಮಾದವ್ರು ಆಗ್ಬಿಟ್ಟು ಎಲ್ಲಾ ಸಿನಿಮಾ ಮಾಡಿ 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 ನಮ್ಗದು ಆ ಥರದ್ದೆಲ್ಲ ಸ್ವಲ್ಪ ಕ್ಲೀಶೆಡ್ ಅಂತ ಅನ್ಸ್ಬಿಡುತ್ತೆ. ಅದಕ್ಕೆ ನೀವು ಅದೇನು ನಾವು ಪ್ರೀ ವೆಡ್ ಶೂಟ್ ಒಂದು ಮಾಡಿದ್ವಲ್ಲ, ಥಿಯೇಟ್ರಲ್ಲಿ ಮಾಡಿದ ಉದ್ದೇಶನೂ ಅದೇನೆ. ನಾನು ಇವ್ರು ಕೇಳಿದೆ, ನಿಮ್ಗೆ ಆ ಥರದ್ದು ಇದೆಯಾ ಏನಾದ್ರು ಪ್ರೀ ವೆಡ್ ಶೂಟ್ ಮಾಡೋದು ಆಸೆ ಇದೆಯಾ ಅಂದರೆ, ಚೆನ್ನಾಗಿರುತ್ತೆ ನಾವು ಮಾಡೋಣ ಒಂದ್ಸತಿ ಅಂತಂದ್ರು. ಅವಾಗ ನಾನು ಅಂದೆ, ಈ ರೆಗ್ಯುಲರ್ ಬೀಚ್ಗಳ ಹತ್ರ ಹೋಗೋದು, ಒಂದು ಲಾಂಗ್ ವೇಲು, ಆ ಥರದ ಶಾರ್ಟ್ಸು, ಅದು ರೆಗ್ಯುಲರ್ ಆಗಿ ಎಲ್ಲರೂ ಮಾಡ್ತಾರೆ ಜನರಲ್ ಆಗಿ. ಯಾಕೆ ಅಂತಂದ್ರೆ ಅವ್ರು ಸಿನಿಮಾದವರಲ್ಲ, ಅವ್ರು ಸಿನಿಮ್ಯಾಟಿಕ್ ಮಾಡಿದಾಗ ತುಂಬಾ ಇಷ್ಟ ಆಗುತ್ತೆ, ಚೆನ್ನಾಗಿರುತ್ತೆ. ನಾವು ಸಿನಿಮಾದವರು ಅದಕ್ಕಿಂತ ಅದ್ಭುತವಾಗಿ ಸೆಟ್ಗಳು ಹಾಕಿ ಸಾಂಗ್ ಮಾಡಿದ್ದೀವಿ, ಅದಕ್ಕಿಂತ ಬ್ಯೂಟಿಫುಲ್ ಲೊಕೇಶನ್ ಶೂಟ್ ಮಾಡಿಬಿಡ್ತೀವಿ. ನಾವೇನೇ ಆ ಥರ ಮಾಡಿದ್ರು ಸಿನಿಮಾ ಸಾಂಗ್ ಅಂತಾನೆ ಅನ್ಸುತ್ತೆ, ಅಥವಾ ಸಿನಿಮಾನೇ ಅಂತ ಅನ್ಸುತ್ತೆ, ಸ್ಪೆಷಲ್ ಅನ್ಸಲ್ಲ. ಅಂದಾಗ ನಾವು ಓಕೆ ಬೇರೆ ಏನು ಮಾಡ್ಬೋದು ಅಂತ ನನಗೆ ಅದು ಮನ್ಸಿಗೆ ಬಂದಿದ್ದು, ನಾನು ಇವತ್ತು ನಾನು ಇಲ್ಲಿವರೆಗೂ ಬಂದಿರೋದು because of cinema. She is also here because of cinema. ನಮ್ಮಿಬ್ಬರನ್ನ connect ಮಾಡಿದ್ದು ಸಿನಿಮಾ, ನಮ್ಮ ಲೈಫ್, ನಮ್ಮ ಜರ್ನಿ ಇರೋದು ಸಿನಿಮಾದಲ್ಲಿ. ಸೊ ಸಮಥಿಂಗ್ ರಿಲೇಟೆಡ್ ಟು ಸಿನಿಮಾನೇ ಆಗಬೇಕು. ಸಿನಿಮಾ ಅಂದ್ರೆ ಏನು ಅಂದ್ರೆ ನನಗೆ ಫಸ್ಟ್ ಬಂದಿದ್ದು ಒಂದು ಸಿಂಗಲ್ ಸ್ಕ್ರೀನ್ ಥಿಯೇಟರ್. ನಾವೆಲ್ಲ ಕಷ್ಟಪಡ್ತಾ ಇರೋದು ಜನ ಅಲ್ಲಿ ನೋಡಿ ವಿಸಿಲ್ ಹೊಡಿಬೇಕು ಅನ್ನೋದೇ ನಮ್ಮ ಆಸೆ. ಸೊ ಅಲ್ಲೇ ನಾವು ಶೂಟ್ ಮಾಡೋಣ ಅಂತಂತ ತಗೊಂಡು ಅವಾಗ ಮಾಡಿದಂಥ ಕಾನ್ಸೆಪ್ಟೇನೆ.
ಸರ್, ನಾನು 2020,
ಫಸ್ಟ್ ಯಾರು I love ಅಂತ ಹೇಳಿದ್ರು ನಿಮ್ಮಿಬ್ಬರಲ್ಲಿ?
ಸರ್, ನಾನು 2024 ಕೇಳ್ತಾ ಇಲ್ಲ. ಪ್ರೀ ವೆಡ್ಡಿಂಗ್ ಶೂಟ್ ಆಗಿರೋದು ಮುಂಚೆ 2023 ಏನಾಗಿತ್ತು ಅಂತ ಕೇಳ್ತಾ ಇಲ್ಲ.
ಅದು ಏನು ವಿಷಯ 23 ಏನಾಯ್ತು ಅಂತ ನಾನು ಶೂಟಿಂಗ್ ಮಾಡ್ತಿದ್ದೆ, ಕಾಟೇರ ಶೂಟಿಂಗ್ ಮಾಡ್ತಿದ್ದೇನೆ.
ನೀವು ಅವಾಗ ಲವ್ ಮಾಡೋದು ಸ್ಟಾರ್ಟ್ ಆಯ್ತು ಅಂತ ಹೇಳಿದ್ರಲ್ಲ, ಅವಾಗ ಪ್ರಪೋಸ್ ಹೇಗಿತ್ತು?
ಅದೇ ಹೇಳ್ತಾರೆ, ಆ ಥರ ಟಿಪಿಕಲ್ ಒಂದು ಫಿಲ್ಮಿ ಸ್ಟೈಲ್ ಆಫ್ ಪ್ರಪೋಸಲ್ಸ್ ಥರದ್ದು ಏನು, it is more of understanding ಇದು ಏನು ಅಂತ. ಸೊ ಆ ಥರದ್ದು.
ಹೇಳಿಲ್ಲ ಅಂತ ಹಿಂಗಂತ ಹೇಳಿಲ್ಲ.
Sonal ಅವರೇ, ಈಗ Darshan ಸರ್ ನಿಮ್ನ ಬ್ರೋ ಬ್ರೋ ಅಂತಾನೆ ಕರೆಯೋದು. ಸೊ ಎಲ್ಲಿದ್ರು ಕೂಡ ನಿಮ್ಗೊಂದು ಎಕ್ಸ್ಟ್ರಾ ಅವರು ಪ್ರಿಫರ್ ಮಾಡ್ತಾರೆ. ಸೊ ನೀವು ಅವ್ರನ್ನ ಇನ್ವಿಟೇಷನ್ ಕೊಡೋದಕ್ಕೆ ಹೋಗಲ್ವಾ, ಅವ್ರನ್ನ ಕರಿಯಲ್ವಾ ನಿಮ್ ಕಡೆ ಅಂತ?
ಅವ್ರು ಹೋಗಿ ಮೀಟ್ ಆಗಿದ್ದಾರೆ, ಬಟ್ ನನಗೆ ಪರ್ಸ್ನಲಿ ಅವ್ರಿಗೆ ಅಲ್ಲಿ ಮೀಟ್ ಆಗೋದು ಬೇಡ ಅಂತ. Because every time ನಾವೊಂದು ಬೇರೆ ಆರಾದಲ್ಲಿ ನೋಡಿದ್ದೀವಿ Darshan ಸರ್ನ. So I do not want to meet him there, but ನೋಡೋಣ, probably after marriage if I get an opportunity I meet. But but ಅಷ್ಟರಲ್ಲಿ ಆಚೆ ಬರ್ತಾರೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. Let's see.